ಹಣಕಾಸಿನ ಹಾಗೂ ಹಳೆ ದ್ವೇಷದ ವಿಚಾರವಾಗಿ ಚಾಕುವಿನಿಂದ ಇರಿದು ಇಬ್ಬರ ಕೊಲೆ ಮತ್ತೊಬ್ಬರ ಸ್ಥಿತಿ ಗಂಭೀರ ಹಳೆ ವೈಷಮ್ಯ ಹಾಗೂ ಹಣಕಾಸಿನ ವಿಚಾರದಲ್ಲಿ ನಡೆದ ಗಲಾಟೆಯಲ್ಲಿ ಇಬ್ಬರು ಸಾವನ್ನಪ್ಪಿ ಮತ್ತೊಬ್ಬರ ಸ್ಥಿತಿ ಚಿಂತಾಜನಕವಾಗಿರುವ ಘಟನೆ ಚಿಂತಾಮಣಿ ತಾಲೂಕು ಬಟ್ಲಹಳ್ಳಿ ಗ್ರಾಮದ ಪುಸಲು ಕಾಲೋನಿಯಲ್ಲಿ ಭಾನುವಾರ ರಾತ್ರಿ ಏಳು ಮೂವತ್ತರ ಸಮಯದಲ್ಲಿ ನಡೆದಿದೆ ಹಳೆ ವೈಷಮ್ಯ ಹಾಗೂ ಹಣಕಾಸಿನ ವಿಚಾರದಲ್ಲಿ ನಡೆದ ಗಲಾಟೆಯಲ್ಲಿ ಚಾಕು ಇರಿತದಿಂದ ಸಾವನ್ನಪ್ಪಿರುವವರು ಚಿಂತಾಮಣಿ ತಾಲೂಕು ಬಟ್ಲಹಳ್ಳಿ ಗ್ರಾಮದ ಬುಡಕ ಜಂಗಮ ಸಮುದಾಯಕ್ಕೆ ಸೇರಿದ ಮೂವತ್ತೆಂಟು ವರ್ಷದ ಲಿಂಗಮಯ್ಯ ಇಪ್ಪತ್ತೈದು ವರ್ಷದ ಪ್ರತಾಪ್ ರವರಾಗಿದ್ದಾರೆ ಗಲಾಟೆಯಲ್ಲಿ ಸಾಗರ್ ಎಂಫುವವರ ಸ್ಥಿತಿ ಚಿಂತಾಜನಕವಾಗಿದ್ದು ಹೆಚ್ಚಿನ ಚಿಕಿತ್ಸೆಗಾಗಿ ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಗೆ ರವಾನಿಸಲಾಗಿದೆ ಕೋಳಿ ಪಂದ್ಯಕ್ಕೆ ಬಳಸುವ ಕತ್ತೆಗಳಿಂದ ತಿವಿದು ಕೊಲೆ ಮಾಡಲಾಗಿದ್ದು ಇಪ್ಪತ್ನಾಲ್ಕು ವರ್ಷದ ಜಾನ್ ಇಪ್ಪತ್ತೊಂದು ವರ್ಷದ ಮಯಾಮರಾಜ್ ಇಪ್ಪತ್ತೈದು ವರ್ಷದ ವಂಶಿ ಸಾಯಿನಾಥ್ ದೇವರಾಜ್ ಕೊಲೆ ಮಾಡಿರುವ ಆರೋಪಿಗಳಾಗಿದ್ದಾರೆ ಮೃತ ದೇಹಗಳನ್ನು ಮರಣೋತ್ತರ ಪರೀಕ್ಷೆಗೆ ಚಿಂತಾಮಣಿ ಸರ್ಕಾರಿ ಆಸ್ಪತ್ರೆಗೆ ರವಾನಿಸಿದ್ದು ಘಟನಾ ಸ್ಥಳಕ್ಕೆ ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸೆ ಹಾಗೂ ಬಟ್ಲಹಳ್ಳಿ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿ ಕೊಲೆ ಆರೋಪಿಗಳ ಪತ್ತೆಗಾಗಿ ಬಲೆ ಬೀಸಿದ್ದಾರೆ ವರದಿ ನವೀನ್ ಕೆ ರಣ್ಚಿನ್ ತಾಮಣಿ ನಮಸ್ಕಾರ ಇವತ್ತು ನಮ್ಮ ಬಟ್ಲಳ್ಳಿ ಪೊಲೀಸ್ ಸ್ಟೇಷನ್ ಲಿಮಿಟಸ್ ಅಲ್ಲಿ ಇವ್ನಿಂಗ್ ಲೇಟ್ ಈವ್ನಿಂಗ್ ಅರೌಂಡ್ ಸೆವೆನ್ ತರ್ಟಿ ಏಟ್ ಒಂದು ಮರ್ಡರ್ ಕೇಸ್ ಅಸಾಲ್ಟ್ ಕೇಸ್ ಆಗಿದೆ ಆಮೇಲೆ ಹಾಸ್ಪಿಟಲಲ್ಲಿ ಕರ್ಕೊಂಡು ಬಂದಿದ್ದಾರೆ ಮೂರು ಜನರಿಗೆ ಔಟ್ ಆಫ್ ಇಬ್ಬರು ಜನರಿಗೆ ಡೆತ್ ಆಗಿದೆ ಬ್ರಾಡ್ ಡೆತ್ ಆಗಿದೆ ಅವ್ರಿಗೆ ನಾವು ಕೂಡ ಚೆಕ್ ಮಾಡಿದ್ದೀವಿ ಶಾರ್ಪ್ ವೆಪನ್ಸಿಂದ ಇಂಜುರಿ ಇದೆ ಅವ್ರಿಗೆ ಬ್ಲಡ್ ಲಾಸ್ ಕಾರಣ್ ಬಗ್ಗೆ ಅವ್ರಿಗೆ ಡೆತ್ ಆಗಿದೆ ಮತ್ತು ಏನೊಬ್ಬರು ಥರ್ಡ್ ಪರ್ಸನ್ ಆಗಿ ವಿಕ್ಟೋರಿಯಾ ಹಾಸ್ಪಿಟಲ್ ರೆಫರ್ ಮಾಡಿದ್ದಾರೆ ಸೊ ಅಲ್ಲಿ ಈಗ ಶಿಫ್ಟ್ ಮಾಡಿ ಮಾಡ್ತಾ ಇದ್ದಾರೆ ಅವರಿಗೆ ನಾವು ಮಾತಾಡಿದ್ದೀವಿ ಫ್ಯಾಮಿಲಿ ಮೆಂಬರ್ಸ್ ಜೊತೆಗೆ ಫ್ಯಾಮಿಲಿ ಮೆಂಬರ್ಸ್ ಹೇಳ್ತಾ ಇದ್ದಾರೆ ಮೊದಲಿಂದ ಇವ್ರದ್ದು ಬಟ್ಲಲ್ಲಿ ಇಲ್ಲಿ ಪಚ್ಚಿ ಪಿಕ್ಕಿ ಕಾಲಿನಿಯಲ್ಲಿ ವಾಸ ಇದೆ ಮೊದ್ಲಿಂದ ಗಲಾಟೆ ಇದೆ ಬೇರೆ ಬೇರೆ ವಿಷಯ ಬಗ್ಗೆ ಫ್ಯಾಮಿಲಿ ಡಿಸ್ಪ್ಯೂಟ್ಸ್ ಥರ ಇದೆ ಸೊ ಆಮೇಲೆ ಲಾಸ್ಟ್ ಲಾಸ್ಟ್ ಮಂತ್ ಕೂಡ ಏನಾದರೂ ಗಲಾಟೆ ವಗರ ಆಯಿತು ಆ ಟೈಮಲ್ಲಿ ಕೂಡ ಕೇಸ್ ಕೌಂಟರ್ ಕೇಸ್ ಫಲ ಆಗಿದೆ ಈಗ ಇವತ್ತು ಸಡನ್ ಆಗಿ ಅವರು ಜನ ಸ್ವಲ್ಪ ಸುಮಾರು ಜನ ಬಂದು ಈ ಮೂರು ಜನರಿಗೆ ಅಟ್ಯಾಕ್ ಮಾಡಿದ್ದಾರೆ ಮತ್ತು ಈ ಥರ ಅವ್ರಿಗೆ ಇಂಜುರಿ ಕಾರಣ ಬಗ್ಗೆ ಡೆತ್ ಕೂಡ ಆಗಿದೆ ಈ ಮೂರು ನಾವು ಆಲ್ರೆಡಿ ನಮ್ಮ ಗೆ ಡಿಪೂಟ್ ಮಾಡಿದ್ದೀವಿ ಬೇಗ ಎಲ್ಲರಿಗೆ ಅರೆಸ್ಟ್ ಮಾಡ್ತೀವಿ ಯಾರು ಯಾರು ಏನು ಇದ್ದಾರೆ ಮತ್ತು ಎಕ್ಸ್ಟ್ರಾ ಸ್ಟಾಫ್ ಕೂಡ ಡೆಪ್ಲಾಯ್ ಮಾಡಿದ್ದೀವಿ ಬಟ್ ಅಲ್ಲಿ ಕಡೆ ಸೊ ದಟ್ ಈ ಲಾ ಆ್ಯಂಡ್ ಆರ್ಡರ್ ಸಿಚುವೇಶನ್ ಮತ್ತು ಪೀಸ್ಫುಲ್ ಕಂಡೀಷನ್ ಏನು ತೊಂದರೆ ಆಗಬಾರ್ದು ಎಲ್ಲ ಕಾನ್ಫಿಡೆನ್ಸಲ್ಲಿ ತಗೊಂಡಿದ್ದೀವಿ ಫ್ಯಾಮಿಲಿಗೆ ಗೆ ಅರೆಸ್ಟ್ ಮಾಡ್ತೀವಿ ಅದು ಫ್ಯಾಮಿಲಿ ಡಿಸ್ಪ್ಯೂಟ್ಸ್ ವಗರಾ ಇದೆ ಹಣಕಾಸು ವಿಚಾರ ಬಗ್ಗೆ ಮತ್ತು ಬೇರೆ ಬೇರೆ ವಿಚಾರ ಬಗ್ಗೆ ಜಮೀನು ವಗರ ಅದು ಕೂಡ ಇದೆ ಆ ವಿಚಾರ ಬಗ್ಗೆ ರೆಗ್ಯುಲರ್ ಆಗಿ ಅವ್ರದ್ದು ಗಲಾಟೆ ಮಾಡ್ತಾ ಇದ್ದೀವಿ ಟ್ರಾಫಿಕ್ಸವರು ಈಗ ಆರೋಪಿ ಸಿಗುತ್ತೆ ಅದು ಡೆಫಿನೆಟ್ಲಿ ಅವರಿಂದ ಫಸ್ಟ್ ಕನ್ಫರ್ಮ್ ಮಾಡ್ತೀವಿ ಈಗ ಎಕ್ಸಾಕ್ಟ್ ರೀಸನ್ ಏನಿದೆ ಇಂಟೆನ್ಷನ್ ಮೋಟಿವ್ ಏನಿದೆ ಆಮೇಲೆ ಡಿಸ್ಕಸ್ ಮಾಡ್ತೀವಿ ಡೆಫಿನೆಟ್ಲಿ ಅದು ನಾನು ಪ್ರೈಮ್ ಆಫೀಸಿಗೆ ನೋಡಿ ಈಗ ಜಸ್ಟ್ ಸೆವೆನ್ ಥರ್ಟಿ ಆಗಿದೆ ನಾವು ಕೂಡ ಹಾಸ್ಪಿಟಲಲ್ಲಿ ಈಗ ಜಸ್ಟ್ ನೋಡಿದ್ದೀವಿ ಫಸ್ಟ್ ಎಲ್ಲರಿಗೆ ಅರೆಸ್ಟ್ ಮಾಡಿ ಆಮೇಲೆ ಎಲ್ಲ ಕನ್ಫರ್ಮ್ ಮಾಡ್ತೀವಿ ಕಂಪ್ಲೇಂಟ್ ಕಂಪ್ಲೇನೆಂಟ್ ಜೊತೆ ಕೂಡ ಮಾತಾಡಿದ್ದೀವಿ ಕಂಪ್ಲೇಂಟ್ ತೊಗೊಂಡಿದ್ದೀವಿ ಕಂಪ್ಲೇಂಟ್ ರೆಜಿಸ್ಟರ್ ಆಗ್ತಾಯಿದ್ದೀವಿ ಸೊ ಡೆಫಿನೆಟ್ಲಿ ಇನ್ವೆಸ್ಟಿಗೇಷನಲ್ಲಿ ಎಲ್ಲ ಪತ್ತೆ ಮಾಡ್ತೀವಿ ಯಾವ ಕಾರಣ ಬಗ್ಗೆ ಆಗಿದೆ ಮತ್ತು ಹಳೆಯ ವಿಚಾರ ಏನೇನಿದೆ ಅದೆಲ್ಲ ಪತ್ತೆ ಮಾಡ್ತೀವಿ ಹಾಂ ಈ ಥರ ಹೇಳ್ತಾ ಇದ್ದಾರೆ ಅವರು ಅದು ನಾವು ಕನ್ಫರ್ಮ್ ಮಾಡ್ತೀವಿ ಕೆ ಹಳೆಯ ವಿಚಾರ ಬಗ್ಗೆ ಹಳೆ ಟೈಮಲ್ಲಿ ಒಂದು ಅಲಾಟ್ ಆಗಿದೆ ಎಷ್ಟು ಕೇಸ್ ಆಗಿದೆ ಅದು ಎಲ್ಲ ವೆರಿಫೈ ಮಾಡಿಕೊಂಡು ಆಮೇಲೆ ಮುಂದೆ ಇನ್ವೆಸ್ಟಿಗೇಷನ್ ಮಾಡ್ತೀವಿ